ಈಗ ಅಕ್ಟೋಬರ್ ಅಲ್ಲಿ ಆಗ್ಬೋದು ಆಗ್ತದೆ ಇದು ಇದೆಲ್ಲ ತೀರ್ಮಾನ ಹೈಯೆಸ್ಟ್ ಲೆವೆಲಲ್ಲಿ ಆಗ್ತದೆ ಹೈಯೆಸ್ಟ್ ಲೆವೆಲಲ್ಲಿ ದೆಹಲಿಯಲ್ಲಿ ಆಗ್ತದೆ ನಾನು ಆಕಾಂಕ್ಷಿ ಇದ್ದೀನಿ ಎರಡು ಸಾವಿರದ ಹದಿನೆಂಟರಲ್ಲೂ ಇದ್ದೆ ಇಪ್ಪತ್ತ್ ಇದ್ದೆ ಈಗಲೂ ನಾನು ಆಕಾಂಕ್ಷಿ ಇದ್ದೀನಿ ನಾನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಹೈಕಮಾಂಡ್ ಎಲ್ಲ ರೀತಿಯಿಂದ ನೋಡ್ತಾ ಇದ್ದಾರೆ ಅವರು ಒಂದು ತೀರ್ಮಾನ ತಗೊಳ್ತಾರೆ ಏನು ತೀರ್ಮಾನ ತಗೊಳ್ತಾರೆ ನಾನು ಶಿಸ್ತಿನ ಸಿಪಾಯಿ ಶಿಪಾಯಿದ್ದಾಗಿ ನಾನು ಬದ್ದಾಗಿದ್ದೀನಿ ಭಾವನೆ ನಮ್ಮ ಇವಾಗ ನಮ್ಮ ಕುಟುಂಬ ನಮ್ಮ ತಂದೆಯವರು ದಿವಂಗತ ಧರಂಸಿಂಗ್ ಸಾಹೇಬರು ಪಕ್ಷ ಸೇರಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಮಗೆಲ್ಲ ಕೂಡ ಗೊತ್ತಿದೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಆವಾಗ ಇಂದಿರಾ ಗಾಂಧಿ ಕಾಂಗ್ರೆಸ್ಸು ವಿಭಾಗ ವಿಭಾಜನೆ ಆದಾಗ್ಲೂ ಕೂಡ ನಮ್ಮ ತಂದೆಯವರು ಪಕ್ಷ ಬಿಟ್ಟು ಹೋಗಿಲ್ಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೂ ಕೂಡ ಅವರು ಕರ್ನಾ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು ಒಂದೇ ಒಂದು ಮಾತಲ್ಲಿ ರಾಜೀನಾಮೆಯನ್ನು ಕೊಟ್ಟರು ಎರಡು ಸಾವಿರ ನಾ ನಾಲ್ಕರಲ್ಲಿ ಮುಖ್ಯಮಂತ್ರಿ ಅವಕಾಶ ಸಿಕ್ತಲ್ಲ ದೇರ್ಸೆ ಹಾಂಗೆ ಮಗ ದುರಸ್ತ ವಿಲ್ ವೇಟ್ ಫಾರ್ ಅವರ್ ಟರ್ನ್ ಹಾಂ ಉಪರ್ ವಾಲೆ ಕೆ ಪಾಸ್ ಮಗ ಅಂದೇರ್ ನೀಲ್ ಇಟ್ ಇಸ್ ಆಲ್ ಸರ್ಕಲ್ ಆಫ್ ಲೈಫ್ ಎವ್ರಿಥಿಂಗ್ ಅಲ್ ಹ್ಯಾಪಿ ನಂಗೆ ನಾನು ಡೇಟ್ ಮಾಡೋಣ ಇವಾಗ ತಂಗ ಕಲ್ಯಾಣ ಕಂಡ ಅಭಿವೃದ್ಧಿ ಮಂಡಳಿಯ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಐ ಆಮ್ ಟ್ರೈನ್ ಟು ಡೂ ದ ಬೆಸ್ಟ್ ಆಫ್ ಮೈ ಅಬಿಲಿಟಿ ಮಾಡೋಣ ನೀವು ನಾವೆಲ್ಲರೂ ಸೇರಿ ಇಲ್ಲಿರ್ತಕ್ಕಂಥ ಏನೇನು ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಾ ಇದೆ ಮಾಡೋಣ ಓಕೆ ಥ್ಯಾಂಕ್ ಯು